ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು 9:15ರಿಂದ ನಾನು, ಅಂದರೆ ನೈಟು ರಾತ್ರಿ 9:15ರಿಂದ ನಾನು ಬ್ಲಾಗನ್ನು ಶುರು ಮಾಡಿದ್ದೀನಿ. ಊಟ ಎಲ್ಲ ಮುಗಿಸಿದ್ದೀವಿ. ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಹಾಕಿ ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಸಾರು ಮಾಡಿದ್ದೆ. ಮತ್ತು ಅದ್ರ ಜೊತೆಗೆ ಬಿಸಿ ಬಿಸಿ ಸಾರಿನ ಜೊತೆಗೆ ತಂಗಳ ರೊಟ್ಟಿ ಇದ್ವು, ಮತ್ತೆ ಅನ್ನ ಸಾರು ಎಲ್ಲಾನು ಊಟ ಮಾಡಿದ್ವಿ. ಊಟ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಹೊಂಟೀನಿ. ಈಗ ನಿಂಬೆ ಹಣ್ಣನ್ನ ನಾನು ತೋರಿಸಿದ್ನಲ್ಲ, ಅದನ್ನ ಒಂದು ಅರ್ಧ ನಿಂಬೆ ಹಣ್ಣನ್ನ ಹಿಂಡ್ಕೊಂಡಿದ್ದಿತ್ತು. ಆ ಲಿಂಬೆ ಹಣ್ಣನ್ನ ನಾವ್ ಏನ್ ಮಾಡ್ಬೇಕು, ಈಗ ಬಿಸಿಲಿನ ದಿನಕ್ಕ ಬೆವರು ವಾಸನೆ ಬರ್ತೈತಿ. ಅದಕ್ಕೋಸ್ಕರ ನಾನು ಏನ್ ಮಾಡ್ದೆ, ಬೆಳಿಗ್ಗೆ ನೀರ್ ಕಾಸಕ್ ಹಾಕ್ತೀನಲ್ಲ, ಆ ಡಬರಿಗೆ ಅದನ್ನ ಹಾಕಿ ತೆಗೆದಿಟ್ಟೆ. ಈಗ ಒಣ ಬಟ್ಟೆಯಿಂದ ಅಷ್ಟು ಗ್ಯಾಸ್ ಕಟ್ಟಿನ ಕ್ಲೀನ್ ಮಾಡ್ಕೊಂಡೆ. ಕ್ಲೀನ್ ಮಾಡ್ಕೊಂಡು ಸೋಪ್ ಹಚ್ಚಿ ಚೆನ್ನಾಗಿ ಎಲ್ಲಾ ಕಡೆ ನಾನು ಗ್ಯಾಸಿನ ಕಟ್ಟಿನ ಕ್ಲೀನ್ ಮಾಡ್ಕೊಂತೀನಿ. ಇದ್ರೊಳಗೆ ನಿಮ್ಗೆ ಒಂದ್ ಸ್ವಲ್ಪ ಟಿಪ್ಸ್ ಅನ್ನು ನಾನು ಕೊಡ್ತೀನಿ. ಹೆಣ್ಮಕ್ಳಿಗೆ ಅಡಿಗೆ ಮನೆ ಟಿಪ್ಸು, ಆಮೇಲೆ ದೇವ್ರ ಪೂಜೆ ಟಿಪ್ಸು ಎಷ್ಟಿದ್ರು ಕಡಿಮೆನೇ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಒಂದ್ ಸ್ವಲ್ಪ ಟಿಪ್ಸ್ ಅನ್ನು ಕೊಡ್ತಾ ಈ ಬ್ಲಾಗ್ ಮಾಡ್ತಿದ್ದೀನಿ. ಯಾರೂ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡ್ರಿ ಅಂತ ಅಂತ ಹೇಳ್ತೀನಿ. ಹಂಗ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ರಿ. ಅಂತ ನಾನು ಹಾಕುವಂತ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಆಲ್ ಬಟನ್ ಕ್ಲಿಕ್ ಮಾಡ್ರಿ ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ನೋಡ್ರಿ, ಫಸ್ಟಿಗೆಲ್ಲ ನಾನು ಸೋಪ್ ಹಚ್ಚಿ ಕ್ಲೀನಾಗಿ ಎಲ್ಲ ಗೋಡಿ ಮತ್ತೆ ಈ ಏನದು ಕಿಟಕಿ ಹತ್ರ ಇರೋದು ಎಲ್ಲಾನು ನಾನು ಸೋಪ್ ಹಚ್ಚಿ ನೀಟಾಗಿ ತೊಳ್ಕೊಂಡು ನಂತರ ಒಂದು ಬಟ್ಟೆ ತಗೊಂಡು ಒರೆಸ್ಕೊಂಡಾದ್ಮೇಲೆ ಎಲ್ಲಾನು ಆ ಕಡೆ ಇದ್ದಂಥ ಪಾತ್ರೆ ಎಲ್ಲ ಈ ಕಡೆ ತೊಳೆದೆಲ್ಲ ಇಟ್ಟಿದ್ದೀನಿ. ಇಲ್ಲಿ ನಾನು ಮಡಕೆ ಕಾಳನ್ನ ಬೆಳಗ್ಗೆನ ನೆನೆ ಹಾಕಿದ್ದೆ, ಅದು ಮೊಳಕೆ ಬಂದಾಗೈತಿ. ಇನ್ನೊಂದ್ ಸ್ವಲ್ಪ ನೀರಿದ್ದು ಅದ್ರೊಳಗೆ ಹಂಗ ಇಡಕ್ ಹೋದೆ ನಾನು, ನೀರಿದ್ದು ಹಂಗಾಗಿ ಒಂದ್ ಕೆಳಗೊಂದ್ ಪಾತ್ರೆ ಇತ್ತು, ಮೇಲೆ ಅದನ್ನ ಇಟ್ಕೊಂಡಿನಿ. ಅಂದ್ರೆ ಅಂತ ಒಂದು ಜಾಲರಿ ಇರ್ತಾವಲ್ಲ, ಆ ರೀತಿ ಪಾತ್ರೆ ಒಳಗೆ ಹಾಕಿಟ್ಬಿಟ್ರೆ ನಾವು ಬಾಳನ ಚೆನ್ನಾಗ್ ನಮ್ಗ ಮೊಳಕೆ ಬರ್ತಾವು. ಹೆಸರು ಕಾಳಾತು, ಕಡ್ಲೆ ಕಾಳಾತು, ಮಡಕೆ ಕಾಳಾತು ಎಲ್ಲಾನು ನಾವು ಆ ರೀತಿಯಾಗಿರುವಂತ ಒಂದು ಪಾತ್ರೆ ಒಳಗ್ ಹಾಕಿಟ್ರೆ ನಮ್ಗ ಮೊಳಕೆ ಚೆನ್ನಾಗ್ ಬರ್ತಾವ. ಮತ್ ಮ್ಯಾಲ ಒಂದ್ ಬಟ್ಟಿ ಹಾಕಿ ಅದ್ರ ಮೇಲೆ ಒಂದ್ ತಟ್ಟೆ ಮುಚ್ಚಿಟ್ಬಿಟ್ರಂತೂ ಇನ್ನೂ ಚೆನ್ನಾಗ್ ನಮ್ಗ ಮೊಳಕೆ ಬರ್ತಾವು. ಹಂಗಾಗಿ ಈ ಟಿಪ್ಸ್ ಅನ್ನ ನೀವು ಫಾಲೋ ಮಾಡ್ಬೋದು. ಹಂಗ ಗ್ಯಾಸ್ ಕಟ್ಟಿ ಎಲ್ಲಾ ಕ್ಲೀನ್ ಮಾಡ್ಕೊಂಡೆ ನಾನು. ಇಲ್ಲಿ ನೋಡ್ರಿ, ನಾನು ಧನಿಯಾ ಪೌಡ್ರು ಅರ್ಜೆಂಟಿಗೆ ಅಂತ ಹೇಳಂದು ಧನಿಯಾ ಪೌಡರ್ ತರಿಸಿದ್ದೆ. ಇದು ಎಷ್ಟು ಹಾಳಾಗೈತಿ ಅಂತ ಅಂದ್ರೆ ನಾವು ಪಾಕೆಟ್ ಕಟ್ ಮಾಡಿ ಹಾಕ್ತಿವಿ ಅಷ್ಟ. ಇದು ಒಂದೇ ಸರ್ತಿ ನಾ ಯೂಸ್ ಮಾಡಿದೀನಿ, ಸ್ವಲ್ಪನೇ ಸ್ವಲ್ಪ, ಅದೊಂಥರ ಒಗ್ರು ಒಗ್ರದಂಗ ಆಗ್ಬಿಟ್ಟಿತ್ತು ಪಲ್ಯ. ಅದಕ್ಕೋಸ್ಕರ ದಯವಿಟ್ಟು ಮನ್ಯಾಗನ ಒಂದ್ ಸ್ವಲ್ಪ ನೀವು ತಂದು ಹುರಿದು ಪುಡಿ ಮಾಡ್ಕೊಳೋದು ಒಳ್ಳೇದು ಅಂತ ಹೇಳಂದು ನನ್ನ ಅನಿಸಿಕೆ. ಯಾಕಂದ್ರೆ ನಾವು ಅಂಗಡಿಯಿಂದ ದುಡ್ಡು ಕೊಟ್ಟು ತರ್ತೀವಲ್ಲ, ತಂದು ಕೊಟ್ರು ತಂದು ಅದನ್ನ ನಾವು ಯೂಸ್ ಮಾಡಿದ್ರು ಅದು ನಮ್ಗ ಉಪಯೋಗಕ್ಕೆ ಬರಂಗಿಲ್ಲ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಆ ಮನೆಯಲ್ಲೇನೆ ನಾವು ತಯಾರಿ ಮಾಡ್ಕೊಂಡು ಒಳ್ಳೇದು ಅಂತ ಹೇಳ್ತೀನಿ. ನೋಡ್ರಿ, ಒಂದೇ ಸರ್ತಿ ನಾನು ಯೂಸ್ ಮಾಡಿದೀನಿ, ಅದು ಪಲ್ಯನೂ ಚೆನ್ನಾಗಿದ್ದಿಲ್ಲ, ಮತ್ತೆ ಅದನ್ನ ನಾನು ಪೂರ್ತಿನ ಪೂರ್ತಿ ಚೆಲ್ಬಿಟ್ಟೆ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಮನ್ಯಾಗ ಅದ ದುಡ್ಡು ಕೊಟ್ಟು ತಂದು ನಾವು ಮನ್ಯಾಗ ಮಾಡ್ಕೊಂಡ್ರೆ ಫ್ರೆಶ್ ಆಗಿ ಇರ್ತೈತಿ ಅಂತ ಹೇಳಂದು ನಾನಿದು ಹೇಳ್ತೀನಿ. ಮತ್ತೆ ಎಲ್ಲಾನು ಬಾಂಡೆ ಫಸ್ಟಿಗೆ ನಾನೆಲ್ಲ ತೊಳ್ಕೊಂತೀನಿ. ಫಸ್ಟಿಗೆ ಬಾಂಡೆ ಎಲ್ಲ ತೊಳ್ಕೊಂಡು ಆದ್ಮೇಲೆ ಮತ್ತೆ ಸಿಂಕ್ನಾಗ ಇಟ್ಕೊಂಡು ಎಲ್ಲಾನು ಕ್ಲೀನ್ ಆಗಿ ಅಷ್ಟು ನಾನು ತೊಳೆದು ಡಬ್ಬ ಹಾಕಿ ಈ ಗ್ಯಾಸ್ ಕಟ್ಟಿ ಹಿಂದೂ ನಾನು ಗೋಡೆ ಪಡಿ ಗೋಡೆ ಎಲ್ಲ ಒರೆಸ್ಕೊಂಡಿದ್ದೀನಿ. ಮತ್ತೆ ಬೆಳಿಗ್ಗೆ ಹುಣ್ಣಿಮೆ ಇರೋದ್ರಿಂದ ಈ ಗ್ಯಾಸಿನ ಮೇಲೆ ಇರ್ತಾವಲ್ಲ ಸ್ಟ್ಯಾಂಡ್, ಅವನು ಸಹಿತ ನಾನು ದಿನ ತೊಳೆಯಂಗಿಲ್ಲ, 2 ದಿನಕ್ಕೊಮ್ಮೆ ತೊಳಿತೀನಿ. ಯಾವ ತೀರಾ ಹೊಲಸಾದ್ರ ತೊಳೆದ್ ಬಿಡ್ತೀನಿ. ಒಂದ್ ಸ್ವಲ್ಪ ಏನು ನಡಿತೈತಿ ಅನ್ನೋದಿದ್ರೆ 2 ದಿನಕ್ಕೊಮ್ಮೆ ನಾನು ಅವನ್ನ ತೊಳ್ಕೊತೀನಿ. ನೋಡ್ರಿ, ಎಲ್ಲ ಬಾಂಡೆ ತೊಳ್ಕೊಂಡೆ, ಅದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ನಾನು ಈ ಗ್ಯಾಸ್ ಕಟ್ಟಿ ಏನ್ ಪಕ್ಕಕ್ಕಿತ್ತಲ್ಲ ಅದನ್ನು ನಾನು ಸೋಪ್ ಹಚ್ಚಿ ತೊಳ್ಕೊಂಡು ಬಟ್ಟೆ ತಗೊಂಡು ಒರೆಸ್ಕೊಂಡು ಸಿಂಕನ್ನು ಪೂರ್ತಿಯಾಗಿ ನಾನು ಕ್ಲೀನ್ ಮಾಡ್ಕೊಂತೀನಿ. ಸಿಂಕನ್ನು ರಾತ್ರಿನ ನಾವು ತೊಳೆದಿಟ್ಕೋಬೇಕು. ನಿಜ ಹೇಳ್ಬೇಕಂದ್ರೆ ನಾವು ರಾತ್ರಿನ ಬಾಂಡೆ ತೊಳೆದಿಟ್ಕೊಂಡ್ಬಿಟ್ರೆ ನಮ್ಗೆ ಬೆಳಿಗ್ಗೆ ಎದ್ದು ಎಷ್ಟು ಆರಾಮ್ ಅನಿಸುತ್ತೆ ಅಂದ್ರೆ ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಬೆಳಿಗ್ಗೆ ಎದ್ದು ಅಡಿಗೆ ಮನೆಗೆ ಬಂದಾಗ ಅಕಸ್ಮಾತ್ ಏನಾರು ಒಂದಿನ ಬಿಟ್ಟು ಮಲ್ಕೊಂಡ್ವಿ ಅಂದ್ರೆ ಬೆಳಿಗ್ಗೆ ಎದ್ದು ಏನೋ ಒಂಥರ ದರಿದ್ರ ಅನಿಸುತ್ತೆ. ನನಗಂತೂ ಅದು ಮನ್ಸಿಗೆ ಸಮಾಧಾನ ಆಗಂಗಿಲ್ಲ. ಮೊದ್ಲಿಗೆಲ್ಲ ಇಟ್ಟು ಮಲಗ್ತಿದ್ವಿ, ಆದ್ರ ಈಗ ಅದೇನೇನೋ ಇತ್ತೀಚೆಗೆ ನಾವು ಅದು ಹೆಂಗ ನಾವು ರೂಢಿ ಮಾಡ್ಕೊಂಡ್ ಬರ್ತೀವಿ ಹಂಗ ರೂಢಿ ಆಗತ್ತೆ ಅಂತಾರಲ್ಲ, ಹಂಗ ನಾನು ಇದು ಬಾಳ ದಿನ ಆತ್ ಈಗ ಈ ಕೆಲಸ ಮಾಡ್ಕೊಂಡು, ಬಾಳ ದಿನ ಅನ್ನೋಕೇನು ವರ್ಷನ ಆತ ಅನ್ಸ್ತತಿ. ಇದನ್ನ ಇದೇ ರೀತಿ ನಾನು ಒಂದ್ಸತಿ ರಾತ್ರಿ ನಾನು ಕ್ಲೀನ್ ಮಾಡ್ದಿನ ಮಲಗ್ಬಿಡ್ತಿದ್ದೆ, ಹಂಗ ಬಾಂಡೆ ಇಟ್ಟು ಮಲಗಿಸಿ ಬೆಳಗ್ಗೆ ತೊಳೆದ್ರ ಬಿಡು ಅಂತ ಹೇಳಂದ್ರೆ ಅದೇನೋ ಸಮಾಧಾನ ಆಗ್ತಿದ್ದಿಲ್ಲ. ಈಗ ಈ ರೂಢಿ ಮಾಡ್ಕೊಂಡಿನಿ, ಇದು ರೂಢಿನ ನಾನು ಒಂದಿನಾನು ನನಗೆ ಬಿಡಕ್ ಮನ್ಸಾಗಂಗಿಲ್ಲ. ನಾನು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡೆ, ಸಿಂಕು ಪಾತ್ರೆ ಎಲ್ಲಾ ಮುಗಿಸ್ಕೊಂಡಾದ್ಮೇಲೆ ನಾನು ತೋರ್ಸಿದ್ನಲ್ಲ ಆ ಸೋಪು, ಹೋಮ್ ಮೇಡ್ ಸೋಪು, ಆ ರೆಸಿಪಿನ ಅದನ್ನ ಹೋಮ್ ಮೇಡ್ ಸೋಪ್ ಮಾಡಿರೋದನ್ನ ನಾನು ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ಅದೇ ಸೋಪನ್ನ ಹಚ್ಚಿ ನಾನು ಮುಖ ತೊಳ್ಕೊಂಡ್ ಬಂದೆ. ತೊಳ್ಕೊಂಡ್ ಬಂದು ವಿಟಮಿನ್ ಇ ಸಾರಿ ಇದೇನು ಕುಂಕುಮಾದಿ ತೈಲ, ಕುಂಕುಮಾದಿ ತೈಲವನ್ನ ನಾನು ತೋರಿಸಿದ್ದೀನಿ. ಬಾಟ್ಲ್ ನಾನು ಇದ್ರಲ್ಲಿ ಹಾಕಿಟ್ಕೊಂಡಿನಿ ಅಂತ ಹೇಳಿ ಒಂದ್ 3ರಿಂದ 4 ಡ್ರಾಪ್ ಅನ್ನ ನಾನು ಹಾಕೊಂಡು ಚೆನ್ನಾಗಿ ಈ ರೀತಿ ಮಸಾಜ್ ಮಾಡ್ಕೊಂತೀನಿ. ಫಸ್ಟಿಗೆ ಏನೇ ಕ್ರೀಮ್ ಆಯ್ತು, ನಾವು ಆಯಿಲ್ ಆಯ್ತು ಹಚ್ಚಬೇಕಾದ್ರೆ ಫಸ್ಟಿಗೆ ನಾವು ಮುಖ ತೊಳಿಬೇಕು. ಮುಖ ತೊಳೆದ್ ಆದ್ಮೇಲೆ ನಾವಿದನ್ನ ಅಪ್ಲೈ ಮಾಡೋದ್ರಿಂದ ನಮ್ಗ ಇದ್ರ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಅದಕ್ಕೋಸ್ಕರ ಮುಖ ತೊಳೆದು ಇದನ್ನ ನೀವು ಹಚ್ಕೋರಿ. ಒಂದ್ ಲಿಪ್ ಬಾಮ್ ಅನ್ನ ಹಚ್ಕೊಂಡ್ರೆ ನನ್ನ Night routine ಮುಗೀತು ಇಲ್ಲಿಗೆ. ನೋಡ್ಲಿಲ್ಲ, ನಾನು ಕುಂಕುಮಾದಿ ತೈಲನ ಹಚ್ಕೊಂಡಿನಿ, ಲಿಪ್ ಬಾಮ್ ಹಚ್ಕೊಂಡು ಈಗ ಮಲ್ಗಕ್ ಹೋಗ್ಬೇಕು ಅಂತ ಅಂತ ಹೇಳಿ ಮಲ್ಕೊಳಕ್ ಹೊಂಟಿದ್ದೆ ನಾನು. ಅಷ್ಟರಲ್ಲೇ ನೀರ್ ಬಂದಾವು ಅಂತ ಹೇಳಂದು ಓನರ್ ಫೋನ್ ಮಾಡಿದ್ರು. ಮತ್ತ ಅಲ್ಲಿ ನೀರ್ ಏರ್ಸಕ್ ಹಚ್ಚಿ ನಾನು ಒಂದಿಷ್ಟು ಬಟ್ಟಿದು ಅಷ್ಟುನು ತಕೊಂಡ್ ಬಂದು ಆಮೇಲೆ ಇಲ್ಲಿ ಇನ್ನೂ ಒಂದು ಟಿಪ್ಸ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ನಾನು, ನೀವು ಬಟ್ಟೆನ ದಯವಿಟ್ಟು ಯಾರು ರಾತ್ರಿ ಹೊತ್ತಲ್ಲಿ ಬಟ್ಟೆನ ಹೊರಗೆ ಹಾಕಿ ಮಲ್ಕೋಬಾರ್ದು. ಎಂತದೇ ಇರ್ಲಿ, ನಾನೇನ್ ಮಾಡ್ತೀನಿ, ಹಸಿ ಇದ್ರೂನು ಚಿಂತೆ ಇಲ್ಲ. ಅಕಸ್ಮಾತ್ ಏನಾರು ಎಲ್ಲಾರು ಹೋಗ್ ಬಂದು ನಾವು ಸಾಯಂಕಾಲ ಹೊತ್ನಾಗ ಬಟ್ಟೆ ತೊಳೆದ್ವಿ ಅಂತ ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಹಸಿ ಇದ್ರೂನು ನಾನು ತಂದು ಚೇರ್ ಮೇಲೆ ಹಾಕಿ ಮಲ್ಕೊಂತೀನಿ. ಯಾವತ್ತು ನಾನು ಹೊರಗೆ ಬಟ್ಟೆ ಇಟ್ಟು ಮಲಗಂಗಿಲ್ಲ. ಇದು ಯಾಕಂದ್ರ ರಾತ್ರಿ ಹೊತ್ನಾಗ ಯಾವ ಯಾವ ಟೈಮ್ನಾಗ ಯಾವ ಏನೋ ಒಂಥರ ಗಾಳಿ ಏನೇನೋ ಅಂತಾರ, ಅದೆಲ್ಲ ನೆಗೆಟಿವ್ ಎನರ್ಜಿ ಎಲ್ಲಾ ಇರ್ತೈತಿ ಹೊರಗ. ಆಮೇಲೆ ರಾತ್ರಿ ಹೊತ್ನಾಗ ಬಟ್ಟೆ ಬಿಡಬಾರ್ದು ಅಂತ ಹೇಳಂದು ನಾನು ಕೇಳಿದ್ದೈತಿ. ಅದಕ್ಕೋಸ್ಕರ ದಯವಿಟ್ಟು ಯಾರು ಬಟ್ಟೆನ ಹೊರಗ್ ಬಿಡಾಕ್ ಹೋಗ್ಬೇಡ್ರಿ. ಎಷ್ಟೊತ್ತವಾಗ್ಲದ್ರು ಒಳಗ್ ತಗೊಂಡ್ ಬಂದು ನೀವು ಹಂಗ ಇಟ್ಟು ಬೆಳಿಗ್ಗೆ ಮಡ್ಚಿದ್ರು ಚಿಂತಿಲ್ಲ, ಆದ್ರ ಒಳಗ್ ತಂದು ಇಟ್ಕೊಂಡು ನಾನೇನ್ ಮಾಡ್ತಿದ್ದೆ, ಈಗ ಮಲ್ಕೊಂತಿದ್ದೆ ಬೆಳಗ್ಗೆ ಕ್ಲೀನ್ ಮಾಡುವಾಗ ಮಡ್ಚಿದ್ರ ಆತು ಅಂತ ಹೇಳಂದು ನೀರ್ ಬಂದಾವ ಅಂದ ತಕ್ಷಣ ನೀರ್ ಎರ್ಸಕ್ ಹಚ್ಚಿ ಬಟ್ಟೆನ ಮಡ್ಚಿ ಒಳಗಿಟ್ಟು ಸಾಕಾದಂಗಾಗಿತ್ತು, ಹೋಗಿ ಮಲ್ಕೊಂಡಿದ್ದೆ. ಅದೇ ವ್ಲಾಗ್ ಅನ್ನ ನಾನು ನೆಕ್ಸ್ಟ್ ಡೇ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಬಾತ್ರೂಮ್ಗೆ ಹೋಗಂಗಿಲ್ಲ, ನಿಜ ಹೇಳ್ಬೇಕಂದ್ರೆ ಫಸ್ಟ್ ದೇವ್ರ ಮನೆಗೆ ಬರ್ತೀನಿ, ದೂರ ನಿಂತ್ಕೊಂಡು ನಮಸ್ಕಾರ ಮಾಡ್ತೀನಿ. ನಮಸ್ಕಾರ ಮಾಡಾದ್ಮೇಲೆ ನೋಡ್ಲಿ ಹೊರಗ್ ಬಂದಿ ನಾನು. ಸರಿಯಾಗಿ 5:15 ಆಗೈತಿ.
ಹೊರಗಿಂದ ವ್ಯೂಸ್ ನೋಡ್ರಿ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ. ಎಲ್ಲಾ ಕಡೆ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಲೈಟ್ ಹತ್ಯಾವು, ಪೂರ್ತಿಯಾಗಿ ಕತ್ಲಾಯ್ತು ಹೊರಗ. ನಾನು ಈಗ್ಲೇನ ಬಂದು ನಾನು ಬಾಗಿಲು ಕಸ ಗುಡ್ಸಂಗಿಲ್ಲ, ಯಾಕಂದ್ರೆ ನಾನು ಜನರಿಗೆ ಎದುರದ ಬದ್ಲಿ ಪಲ್ಲಿಗಳಿಗೆ ಬಾಳ ಹೆದರ್ತೀನಿ. ಹಂಗಾಗಿ ನಾನೇನ್ ಮಾಡ್ದೆ, ಫಸ್ಟ್ ಮುಖ ತೊಳ್ಕೊಂಬಂದು ಕದ ಹಾಕಿ ಮುಖ ತೊಳ್ಕೊಂಬಂದು ಒಳಗಿಂದ ಕಸ ಗುಡ್ಸ್ಕೊಂಡ್ ಹೊಂತೀನಿ. ನಾನು ಫಸ್ಟ್ ಒಳಗಿಂದ ಎಲ್ಲ ಕಸ ಗುಡಿಸ್ಕೊಂಡು ನಂತರ ನಾನು ಹೊರಗೆ ಹೋಗಿ ಕ್ಲೀನ್ ಮಾಡ್ಕೊಂತೀನಿ. ಅಷ್ಟರಲ್ಲೇ ನಾನು ಸ್ವಲ್ಪ ನೀರನ್ನ ಇಟ್ರಾತು ಅಂತ ಹೇಳಂದು ನಮ್ಮ ಮನೆಯವ್ರಿಗೆ ನೀರ್ ಕಾಸಕ್ಕೆ ಇಡಾಕೊಂತೀನಿ. ಅವರೂ ಬೇಗನೆ ಎದ್ದಿರ್ತಾರ. ಎದ್ದು ಅವ್ರದ್ದು ಏನಾರ ಒಂದ್ ಸ್ವಲ್ಪ ಕೆಲ್ಸ ಇದ್ರ ತಾವು ಮಾಡ್ಕೊಂತಾರ, ಸ್ನಾನ ಅದು ಇದು ಏನದು ಬಾತ್ರೂಮ್ಗೆ ಹೋಗೋದು ಇದ್ರ ಮೇಲೆ ಫೋನಲ್ಲಿ ಏನಾದ್ರು ಅವ್ರದ್ದು ಕೆಲಸ ಇದ್ರ ಅವ್ರು ಮಾಡ್ಕೊಂತಿರ್ತಾರ. ನನ್ ಕೆಲಸ ನಾ ಇಲ್ಲಿ ಮಾಡ್ಕೊಂತಿರ್ತೀನಿ. ಇನ್ನೂ ಎದ್ದಿಲ್ಲ ಖರೆ ಅಂದ್ರೆ ಅದಕ್ಕೋಸ್ಕರ ನಾನು ನೀರಷ್ಟು ತುಂಬಿಟ್ಟೆ, ಗ್ಯಾಸಿನ ಮೇಲೆ ಇಟ್ಟಿಲ್ಲ, ತುಂಬಿಟ್ಟು ನಾನು ಕಸ ಗುಡ್ಸ್ಕೊಂತ ಹೊಂಟೀನಿ. ಈಗ ಪೂರ್ತಿಯಾಗಿ ಕಸ ಗುಡಿಸ್ಕೊಂಡು ಕಲ್ಲು ಒರೆಸ್ಕೊಂಡು ನಾನು ಹೊರಗೆ ಹೋಗ್ತೀನಿ. ಇನ್ನೂ ನಾನು ನೋಡ್ರಿ ಕತ್ಲಾನ ಇದ್ವಿ ಖರೆ ಅಂದ್ರ ಪೂರ್ತಿಯಾಗಿ ಒಳಗಿಂದಷ್ಟು ನಾನು ಕಸ ಒಂದೊಂದೇ ನಾನು ರೂಮನ್ನ ಹೊಡ್ಕೊಂತೀನಿ. ಫಸ್ಟಿಗೆ ಅಡಿಗೆ ಮನೆ ಕಸ ಗುಡಿಸ್ಕೊಂಡು ಒಂದು ಮರದಾಗ ತುಂಬಿಟ್ಕೊಂಡು ನಂತರ ರೂಮ್ ಎಲ್ಲ ಕಸ ಗುಡಿಸ್ಕೊಂಡು ಬರ್ತೀನಿ ನಾನು. ಒಳಗಿಂದೆಲ್ಲ ಕಸ ಗುಡಿಸಾತು. ಆಮೇಲೆ ರಾತ್ರಿ ನಾನು ಈ ವಿಡಿಯೋ ಮಾಡೋ ಇದ್ರಲ್ಲಿ ಅರ್ಶಿನ ಕುಂಕುಮ ಹಚ್ಚಿದ್ದಿಲ್ಲ ಗ್ಯಾಸಿಗೆ, ಅದಕ್ಕೋಸ್ಕರ ಈಗ ಬಂದು ಗ್ಯಾಸಿಗೆ ಅರ್ಶಿನ ಕುಂಕುಮ ಹಚ್ಚಿ ಒಂದ್ಸರ್ತಿ ಅಗ್ನಿದೇವನಿಗೆ ನಮಸ್ಕಾರ ಮಾಡಿ ನಾನು ಗ್ಯಾಸನ್ನ ಹಚ್ಕೊಂಡೆ. ನೀರ್ ಇಟ್ಕೊಂಡಿನಿ ಫಸ್ಟ್ ನಾನು ಕುಡಿಯಾಕ ನೀರ್ ಇಟ್ಕೊಂಡಿನಿ. ನೋಡ್ರಿ ಮೊಳಕೆ ಎಷ್ಟ್ ಚೆನ್ನಾಗ್ ಬಂದಾವ್, ಕಾಳು ಕಾಣಿಸ್ತಾವ ಅನಸ್ತೈತಿ. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಇನ್ನೂ ಜಾಸ್ತಿನ ನಮ್ಗ ಇಲ್ಲಿ ಮೊಳಕೆ ಬರ್ತಾವು. ನಾನು ಒಂದ್ ಸ್ವಲ್ಪ ನೀರ್ ಕುಡಿಯಕ್ ನೀರ್ ಇಟ್ಕೊಂಡು ಈಗ ಹೊರಗ್ ಬಂದಿದ್ದೀನಿ. ಇನ್ನೂ ಕತ್ಲಾನೇ ಐತಿ ಹೊರಗ್ ಖರೆ ಅಂದ್ರ 5:15 ನಾನು ಒಳಗಿನ ಕಸ ಹೊಡಿದೇನ್ ಬಾಳತ್ತೆ, ನಾನು ಒಂದ್ 15-20 ನಿಮಿಷದೊಳಗ್ ನಾ ಕಸ ಗುಡಿಸ್ಕೊಂಡ್ಬಿಡ್ತೀನಿ, ಬಾಳ ಏನು ಹೊತ್ತಾಗಂಗಿಲ್ಲ. ಯಾಕಂದ್ರ ಕ್ಲೀನ್ ಇದ್ದಾಗ ನಮಗ ಬೇಗ ಬೇಗ ನಾ ಕೆಲಸ ಮುಗ್ದ್ಬಿಡ್ತೈತೆ. ಅಕಸ್ಮಾತ್ ಏನಾದ್ರು ಎಲ್ಲಾ ಹಾಲ್ ಅಡಿಗೆ ಮನೆ ಎಲ್ಲಾ ಹರಡ್ತಂದ್ರ ನಮಗ ಕಸ ಗುಡ್ಸಕ ಲೇಟ್ ಆಗುತ್ತೆ. ಆದಷ್ಟು ಕಸ ಗುಡಿಸ್ಕೊಂಡು ನಾನು ಹೊರಗ್ ಬಂದೀನಿ. ಈಗ ಆ ಕಡೆ ಒಂದ್ ಸ್ವಲ್ಪ ನಮಗ ಪ್ಯಾಸೇಜ್ ಐತಿ. ಆಮೇಲೆ ಇನ್ನೂ ಒಂದೇನ್ ಹೇಳ್ತೀನಿ ಅಂದ್ರೆ ನಾನು ಇದು ಹೊಸಲನ್ನ ದಯವಿಟ್ಟು ಕಸಬರಿಗೆಯಿಂದ ಯಾವತ್ತೂ ಗುಡ್ಸಕ್ ಹೋಗ್ಬೇಡ್ರಿ. ನಾನಿಲ್ಲಿ 2 ಬಟ್ಟೆ ಇಟ್ಟಿನಿ ಹೊರಗ. ಒಂದು ರಂಗೋಲಿ ಎಲ್ಲಾ ತೆಗಿಯಾಕ ಬಟ್ಟೆ ತಗೊಂಡು ರಂಗೋಲಿ ಎಲ್ಲಾ ತೆಗೆದು ನಂತರ ನಾನು ಕಸ ಗುಡಿಸ್ಕೊಂಡು ಹೋಗಿದ್ದೀನಿ. ನಂತರ ಒದ್ದೆ ಅರ್ಬಿ ಮಾಡಿ ಒರ್ಸಕ್ ಒಂದು ಬಟ್ಟೆ ಇಟ್ಕೊಂಡಿನಿ. ಇಲ್ಲ ಅಂದ್ರ ಅದ ಬಟ್ಟೆನ ನಾವು ಈಗ ಕಸ ಅದು ರಂಗೋಲಿ ಎಲ್ಲ ತೆಗೆದಿದ್ ಬಟ್ಟೆಯಿಂದ ನಾವು ಒರೆಸ್ಕೊಂಡ್ಬಿಟ್ರೆ ಏನಾಕತಿ, ಅದು ಒಂಥರ ಎಲ್ಲ ರಂಗೋಲಿ ಅದಕ್ಕೆ ಹತ್ತಿರ್ತೈತಿ, ಚೆನ್ನಾಗ್ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಅದಕ್ಕೊಂದ್ ಬೇರೆ ಬಟ್ಟೆ ಇಟ್ಟಿನಿ, ಇದಕ್ಕೊಂದ್ ಬೇರೆ ಬಟ್ಟೆ ನೋಡಲಿ. ಹೊಸಲು ತೊಳ್ಕೊಂಡು ನಂತರ ಬೇರೆ ಬಟ್ಟೆ ತಗೊಂಡು ನಾನು ಒರೆಸ್ಕೊಳಕ್ ಕುಂತೀನಿ. ಕೆಳಗಿಂದ ಅಷ್ಟ ನಾನು ರಂಗೋಲಿ ಪೂರ್ತಿ ಅಷ್ಟ ಒರೆಸ್ಕೊಂಡಿನಿ. ಆಮೇಲೆ ನನ್ನ ಮಗ ಬಂದು ಅದನ್ನ ಕಲ್ ಒರೆಸ್ಕೊಡ್ತಾನೆ ನನಗೆ, ಅದಕ್ಕೋಸ್ಕರ ಕಲ್ ಒರ್ಸಕ್ ಅವನಿಗೆ ಹಚ್ಚಿರ್ತೀನಿ ನಾನು. ಹಂಗಾಗಿ ಬರೀ ಕಸ ಗುಡಿಸ್ಕೊಂಡು ಹೊಸಲೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಅರ್ಶಿನ ಕುಂಕುಮ ಮೇಲೆ ರಂಗೋಲಿ ಎಲ್ಲ ಹಾಕಿ ಬಟ್ಟೆ ತಗೊಂಡು ಒರ್ಸೋದು, ಆಮೇಲೆ ಗುಡಿಸ್ಕೊಳೋದು ಇಟ್ಕೋರಿ. ಕಸಬರಿಗೆ ತಗೊಂಡು ದಯವಿಟ್ಟು ಯಾವುದೇ ಕಾರಣಕ್ಕೂ ಕಸಬರಿಗೆಲೆ ನಾವು ರಂಗೋಲಿನ ತೆಗಿಬಾರ್ದು, ಅದಕ್ಕೋಸ್ಕರ. ಆಮೇಲೆ ಇಲ್ಲಿ ಇನ್ನೊಂದು ರಂಗೋಲಿ ಹಾಕೋದು ಅಂತ ಹೇಳ್ತೀನಿ ನಾನು ನಿಮ್ಗ. ರಂಗೋಲಿನ ನಾನು ಪ್ರತಿದಿನ ನಾನು ಸ್ವಸ್ತಿಕನ್ನ ಹಾಕ್ತೀನಿ, ಬಿಡ್ತೀನಿ ಹೊಸಲಿಗೆ. ಯಾಕಂತ ಅಂದ್ರ ರಂಗೋಲಿ ಈಗ ನಾವು ಸ್ವಸ್ತಿಕನ್ನ ಬಿಡಿಸೋದ್ರಿಂದ ಏನಾಗುತ್ತಂತ ಅಂದ್ರ ಹೊರಗ ಗಂಡ್ಮಕ್ಳು ಹೋಗಿರ್ತಾರ, ಹೊರಗ ಗಂಡ್ಮಕ್ಳು ಹೋಗ್ಲಿ ನಾವು ಹೋಗ್ಲಿ ಸುರಕ್ಷಿತವಾಗಿ ಹೊರಗ್ ಬರ್ಲಿ, ಹೊರಗಿನಿಂದ ಮನೆಗ್ ಬರ್ಲಿ ಅನ್ನೋದೊಂದು ಸೂಚನೆ ಅಂತ ಇದು. ಅದಕ್ಕೋಸ್ಕರ ನಾವು ಸ್ವಸ್ತಿಕನ್ನ ಪ್ರತಿದಿನ ಹೊಸಲ ಹತ್ರ ನಾವು ಸ್ವಸ್ತಿಕನ್ನ ಬಿಡಿಸ್ಬೇಕು. ಹೊರಗ ಹೋದಂತವ್ರು ಸುರಕ್ಷಿತವಾಗಿ ಮನೆಗೆ ಬರ್ಲಿ ಅನ್ನೋದೊಂದು ಇದು ಐತಂತ ಇದ್ರೊಳಗ. ಹಂಗಾಗಿ ನಾನು ಒಂದು ಯಾವ್ದೋ ಬುಕ್ಕಲ್ಲಿ ಓದಿದ್ದೆ, ಅದಕ್ಕೋಸ್ಕರ ನಾನು ಪ್ರತಿದಿನ ರಂಗೋಲಿಯಲ್ಲಿ ಈ ಸ್ವಸ್ತಿಕನ್ನ ಬಿಡಿಸೋದನ್ನ ಮರೆಯಂಗಿಲ್ಲ. ಪ್ರತಿದಿನ ಎಲ್ಲರೂ ಸ್ವಸ್ತಿಕನ್ನ ಹಾಕ್ರಿ ಅಂತ ಅಂದಿಲ್ಲಿ ಹೇಳ್ತೀನಿ. ಎಲ್ಲರೂ ಒಂದು ಸುರಕ್ಷತೆಯ ಕಾರಣದಿಂದ ನಾವು ಈ ಸ್ವಸ್ತಿಕನ್ನ ಹಾಕ್ಬೇಕು ಅಂತ ಅಂದು ಹೇಳ್ತೀನಿ. ನಂದು ಎಲ್ಲ ರಂಗೋಲಿ ಹಾಕಿದ್ದಾತು. ಈಗ ನಾನು ಒಂದು ಎರಡು ಹೂವನ್ನ ದೇವ್ರ ಮುಂದೆ ಇಡ್ತೀನಿ. ಇದು ಹೂ ತಂದು ಇಡ್ತೀನಿ ಇದಕ್ಕೆ ಹೊಸಲಿಗೆ. ಆಮೇಲೆ ಇಲ್ಲಿ ನಾನು ದೀಪ ಹಚ್ಚಾಕೊಂತೀನಿ. ದೀಪನ ಎಲ್ಲಾನು ಹುಣ್ಣಿಮೆ ಇರೋದ್ರಿಂದ ನಾನು ಎಲ್ಲಾನು ದೀಪನ ಸರಿಯಾಗಿ ಎಲ್ಲ ಒರೆಸ್ಕೊಂಡು ಮತ್ತೆ ಬತ್ತಿ ತೆಗೆದು ಬೇರೆ ಬತ್ತಿ ಹಾಕಿ ನಾನಿಲ್ಲಿ ದೀಪ ಅಂಟ್ಸಾಕೊಂತೀನಿ. ಯಾಕಂದ್ರ ದಿನಾನು ಹಚ್ಚಿರ್ತೀನಿ ನಾನು, ಒಂದು 4-5 ದಿನ ಒಂದೇ ಇದ್ರಲ್ಲಿ ಹಾಕಿರ್ತೀನಿ, ಹಚ್ಚಿರ್ತೀನಿ. ಈ ಹುಣ್ಣಿಮೆ, ಅಮಾವಾಸ್ಯೆ ಮತ್ತೆ ಶುಕ್ರವಾರ, ಮಂಗಳವಾರ ಅಂತ ದಿನ ಅದನ್ನ ತೆಗೆದು ನಾನು ಇದನ್ನ ಹಾಕ್ತೀನಿ. ಮತ್ತೆ ಏನದು ಬತ್ತಿ ಎಲ್ಲ ತೆಗೆದು ಒರೆಸಿ ದೀಪ ಹಚ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗ್ ಕಾಣಿಸ್ತೈತಿ ಬೆಳಿಗ್ಗೆ ಎದ್ದು ನಮ್ಮ ಕತ್ಲದೊಳಗ ನಾವು ದೀಪ ಹಚ್ಚೋದ್ರಿಂದ ಎಷ್ಟು ಚಂದ ಕಾಣಿಸ್ತೈತಿ ಅಂದ್ರೆ ಹೊಸಲ್ ನಮಗ ಅಷ್ಟ್ ಚೆನ್ನಾಗ್ ಕಾಣಿಸ್ತೈತಿ. ಇಲ್ಲಿ ಇನ್ನೂ ಒಂದ್ ಹೇಳಕ್ ಮರ್ತೆ ನಾನು, ದೀಪ ಹಚ್ಚುವಾಗ ಯಾರು ಕಡ್ಡಿ ಪಟ್ಟಣದಿಂದ ಕಡ್ಡಿಗೇರ್ವಿ ನಾವು ದೀಪ ಹಚ್ತೀವಿ ದೇವ್ರ ಮುಂದಾತು ಮತ್ತೆ ಇಲ್ಲಿ ಬಾಗ್ಲಿಗೆ ಹಚ್ಚಬೇಕಾರಾತು. ನಾನು ಯಾವತ್ತೂ ಎಷ್ಟೋ ವರ್ಷನ ಆತು ಅಂತ ಅನ್ಕೋಬಹುದು, ತುಳಸಿ ಕಡ್ಡಿಯಿಂದ ಹಚ್ಬೇಕಂತ ದೀಪನ, ಅದ್ರ ಬದಲಾಗಿ ಉದ್ದಿನ ಕಡ್ಡಿಯಿಂದ ಹಚ್ಬೇಕು. ಉದ್ದಿನ ಕಡ್ಡಿಯಿಂದ, ಈ ಕಡ್ಡಿ ಪಟ್ಟಣದಿಂದ ದಯವಿಟ್ಟು ಯಾರು ದೀಪನ ಹಚ್ಚಕ್ ಹೋಗ್ಬೇಡ್ರಿ ಅಂತ ಅಂತ ಹೇಳಂದು ಇಲ್ಲಿ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಅದು ಒಳ್ಳೇದಲ್ಲ ಅಂತ ಹೇಳಂದು. ಆಮೇಲೆ ಒಂದಷ್ಟು ಬಟ್ಟೆನ ರಾತ್ರಿ ನೀರ್ ಬಂದಿದ್ವಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಬಟ್ಟೆನ ನಾನು ಮಷಿನ್ ಹಾಕಿಟ್ಕೊಂಡಿದ್ದೆ. ಅವನ್ನ ನಾನು ಬಟ್ಟೆನ ಹೊರಗ್ ಹಾಕಿ ಕದ ಹಾಕೊಂಡು ಒಳಗ್ ಬಂದೀನಿ. ಇಲ್ಲಿ ನನ್ನ ಅಡಿಗೆನ ನಾನು ಶುರು ಮಾಡ್ಕೊಂಡಿನಿ. ನೋಡ್ರಿ, ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಆಗಿರೋದ್ರಿಂದ ನಮ್ಗ ಯಾವುದೇ ರೀತಿ ಟೆನ್ಷನ್ ಇರಂಗಿಲ್ಲ. ಆರಾಮಾಗಿ ಪಟಾಪಟ ಅಂತ ಹೇಳಿ ನಾವು ಕೆಲಸ ಮಾಡ್ಕೋಬಹುದು. ಇಲ್ಲಿ ಒಂದ್ ಸ್ವಲ್ಪ ನೀರ್ ಇಟ್ಕೊಂಡಿದ್ದೆ ನಾನು, ನೀರ್ ಕುಡ್ದೆ. ನನಗೇನೋ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದು ಒಂದ್ ಸ್ವಲ್ಪ ನೀರ್ ಕುಡಿದ್ರೆ ನಂಗೆ ಸಮಾಧಾನ ಆಗುತ್ತೆ. ಹಂಗಾಗಿ ನೀರ್ ಕುಡಿದು ಇಲ್ಲಿ ನೀರ್ ಇಟ್ಟಿದ್ದೆ, ನಮ್ಮ ಮನೆಯವರು ನೀರ್ ಹಾಕಿದೆ. ನೀರ್ ಹಾಕಿ ಹಿಟ್ಟು ಜಲಸ್ಕೊಂಡು ಇಲ್ಲಿ ಚಪಾತಿಗೆ ನಾನು ರೆಡಿ ಮಾಡ್ಕೊಂಡ್ ಹೊಂಟೀನಿ. ಈ ಚಪಾತಿ ಮೇಕರ್ ಅಂತೂ ಎಷ್ಟು ನನ್ಗ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಈಸಿ ಆಗೈತೆ ಅಂತ ಅಂದ್ರ, ಇದಕ್ಕೆ ಪಟ ಪಟ ನಾನು ಹಿಟ್ಟನ್ನ ಜಲಿಸಿ ಹಾಕೊಂಡೆ. ಅದಕ್ಕೊಂದ್ ಸ್ವಲ್ಪ ಉಪ್ಪು, ಒಂದ್ ಸ್ವಲ್ಪ ಎಣ್ಣೆ, ಅದಕ್ಕೊಂದ್ ಸ್ವಲ್ಪ ನಾನು ನೀರ್ ಹಾಕೊಂತ ನಾನು ಈ ಚಪಾತಿ ಹಿಟ್ಟನ್ನ ಇಲ್ಲಿ ನಾನು ಕಲಸ್ಕೊಂತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಡು ಹಿಟ್ಟನ್ನ ನಾನು ಕಲಸ್ಕೊಂತೀನಿ. ಸ್ವಲ್ಪ ನೀರ್ ಹಾಕೊಂತೀನಿ. ನೀರ್ ಹಾಕೊಂಡು ಹಿಟ್ಟನ್ನ ನಾನು ರೆಡಿ ಮಾಡಿ ಇಟ್ಕೊಂತೀನಿ. ಇದು ಒಂದು ಚಪಾತಿ ಹಿಟ್ಟು ಕಲಸಿ ನೋಡ್ರಿ ಎಷ್ಟು ಚೆನ್ನಾಗಿ ನಮಗ ಚಪಾತಿ ಹಿಟ್ಟು ಬಂದೈತಿ. ನಾನು ಅದನ್ನ ಅಷ್ಟುನು ಅದ್ರಲ್ಲಿ ಇದ್ರೊಳಗಿಂದ ಮೇಕರಿಂದ ತೆಗೆದು ಚಪಾತಿ ಮಣೆ ಮೇಲೆ ಇಟ್ಕೊಂಡು ಅಷ್ಟು ನಾನು ಉಳ್ಳಿ ಮಾಡ್ಕೊಂತೀನಿ. ನನಗೆ ಎಷ್ಟು ಬೇಕಷ್ಟು ಚಪಾತಿ, ಈಗ ಸದ್ಯಕ್ಕೆ ಎಷ್ಟು ಬೇಕಷ್ಟು ಉಳ್ಳಿ ಮಾಡ್ಕೊಂಡು ಸ್ವಲ್ಪ ಹಿಟ್ನಾಗ ಅದ್ದಿ ನಾನು ಈ ರೀತಿ ಲಟ್ಟಿಸಿ ಒಂದ್ ಸ್ವಲ್ಪ ಮಡಚಿ ಇಟ್ಕೊಂಡ್ಬಿಡ್ತೀನಿ. ಮಡಚಿ ಇಟ್ಕೊಂಡು ಮತ್ತೆ ಬೇರೆ ಕೆಲಸ ಮಾಡ್ಕೊಂತೀನಿ. ಅಂದ್ರೆ ನನಗೆ ಒಟ್ಟು ಇದು ಎಣ್ಣೆ ಹಚ್ಚಿ ಚಪಾತಿ ಮಾಡಿದ್ರೆ ನಮಗ್ ಸಮಾಧಾನ ಆಗತ್ತೆ. ಹಂಗ ನಾನು ಯಾವಾಗೂ ಚಪಾತಿ ಮಾಡಕ್ ಹೋಗಂಗಿಲ್ಲ. ಹಂಗಾಗಿ ಅಷ್ಟುನು ಇಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಮಡಚಿ ಇಟ್ಕೊಂತೀನಿ. ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸಿ ಸ್ವಲ್ಪ ಮಡಚಿ ಇಟ್ಕೊಂಡ್ಬಿಟ್ರೆ ಆಮೇಲೆ ನಮಗೆ ಪಟ ಪಟ ಅಂತ ಹೇಳಂದು ಚಪಾತಿ ಮಾಡಕ್ಕೆ ಅನುಕೂಲ ಆಗತ್ತೆ. ಅದಕ್ಕೋಸ್ಕರ ಎಣ್ಣೆ ಹಚ್ಚಿ ಇಟ್ಕೊಂತೀನಿ. ಮತ್ತು ಆ ಕಡೆ ಒಂದ್ ಕಡೆ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೆ ಅಂದ್ನಲ್ಲ, ಅದನ್ನ ನಾನು ಬಿಸಿ ಇಟ್ಕೊಂಡಿನಿ. ಆ ಕಡೆ ಬಿಸಿ ಇಟ್ಕೊಂಡಿನಿ. ಈ ಕಡೆ ಚಪಾತಿಗೆ ಎಣ್ಣೆ ಹಚ್ಚಿ ರೆಡಿ ಮಾಡ್ಕೊಂಡು ಹೊಂತೀನಿ. ನಾನು ಡೈರೆಕ್ಟ್ ಆಗಿ ಈ ಬ್ರಷ್ ಅನ್ನ ಎಣ್ಣೆ ಒಳಗೆ ಎದ್ದಂಗಿಲ್ಲ, ಬೇರೆ ಒಂದು ಲೋಟಕ್ಕೆ ಹಾಕಿ ಇಟ್ಕೊಂಡಿರ್ತೀನಿ. ಅದರಿಂದ ನಾನು ಚಪಾತಿಗೆ ಹಚ್ಚೋದಾಗ್ಲಿ, ಹಿಟ್ಟಿಗೆ ಯಾವ್ದಕ್ಕ, ಚಪಾತಿ ದೋಸೆ ಯಾವ್ದಕ್ಕಾದ್ರೂ ಹಚ್ಚೋದಾದ್ರೆ ಒಂದು ಪಟ್ಲಕ್ ಲೋಟಕ್ಕೆ ಎಣ್ಣೆ ಹಾಕಿಟ್ಕೊಂಡು ನಾನು ಆ ಬ್ರಷ್ನಿಂದ ಕೆಲಸ ಮಾಡ್ತೀನಿ. ನೋಡ್ರಿ, ಪಲ್ಯನೂ ನಮಗ ಅದು ಏನದು ರಾತ್ರಿ ಮಾಡಿರೋ ಪಲ್ಯನ ಬಿಸಿ ಇಟ್ಕೊಂಡಿನಿ. ಆ ಕಡೆ ಈ ಕಡೆ ಸ್ನಾನಕ್ಕೆ ನೀರು ತಗೊಂಡಿನಿ, ನನ್ನ ಮಗುಗೆ ಅದು ಸ್ನಾನಕ್ಕೆ ನೀರು. ಈ ಕಡೆ ನಾನು ಪಲ್ಯಕ್ಕ ರೆಡಿ ಮಾಡ್ಕೊಳಕುಂತೀನಿ. ಈರುಳ್ಳಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ. ಒಂದ್ ಅಂದ್ರೆ ನಾನು ಮಡಕೆ ಕಾಳು ಪಲ್ಯನ ಮಾಡಕೊಂತೀನಿ ಇಲ್ಲಿ. ಅದನ್ನೇನು ನಾನು ಬೇಯಿಸಿಲ್ಲ, ಬೇಯಿಸ್ದೇನೆ ನಾನು ಪಲ್ಯ ಮಾಡಕೊಂತೀನಿ ಇಲ್ಲಿ. ಇದೇ ರೀತಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ಅದೊಂದ್ ಸ್ವಲ್ಪ ಹಸಿ ಇರುತ್ತಲ್ಲ, ನೀರ್ ಹಾಕಿ ಬೇಯಿಸ್ಕೊಂತೀವಿ, ಅದ್ರ ನೀರ್ ಬಿಡುತ್ತಾ, ಅದೊಂಥರ ರುಚಿ ಚೆನ್ನಾಗ್ ಕೊಡ್ತೈತಿ ನಿಮ್ಗೆ. ಒಂದ್ಸರ್ತಿ ಈ ಪಲ್ಯನ ನೀವು ಟ್ರೈ ಮಾಡಿ ನೋಡ್ರಿ. ಮಾಡೋರಿದ್ರ ಮಾಡ್ದವ್ರಿದ್ರ ಅದ್ರ ರುಚಿ ಗೊತ್ತಿರ್ತೈತಿ, ಮಾಡದೆ ಇರೋರು ಈ ರೀತಿ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ ಅಂತ ಹೇಳ್ತೀನಿ. ಆ ಕಡೆ ಮತ್ತೆ ನಾನು ಸ್ವಲ್ಪ ಸಾರಿತ್ತು, ಸಾರನ್ನ ಬಿಸಿ ಇಟ್ಕೊಂಡಿದ್ದೀನಿ. ಯಾವುದೇ ಪದಾರ್ಥ ಆಯ್ತು, ಈಗ ಬಾಳನ ತುಟ್ಟಿ ಇರೋಂತ ನಾವು ಸಾಮಗ್ರಿಗಳನ್ನ ತೊಗೊಂಬರ್ತೀವಿ, ಅಡಿಗೆ ಮಾಡ್ತೀವಿ. ತಂಗಳದ ಅಂತ ಹೇಳಿ ಒಬ್ಬರು ಚಲ್ದವ್ರು ಅದಾರ, ರಾತ್ರಿ ಮಾಡಿದ ಅಡಿಗೆ ಅಂತ ಅಂದ್ರೆ ದಯವಿಟ್ಟು ಯಾರು ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಅದನ್ನ ನಾವು ಬಿಸಿ ಮಾಡ್ಕೊಂಡು ಮಧ್ಯಾಹ್ನಕ್ಕ ಊಟ ಮಾಡಕ್ ನಾವು ಇಟ್ಕೋಬಹುದು ಅದನ್ನ. ಆ ಕಡೆ ಸಾರು ಬಿಸಿ ಆಯ್ತು, ಸಾರು ಗ್ಯಾಸ್ ಆಫ್ ಮಾಡಿ ಈ ಕಡೆ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಹೊಂತೀನಿ. ಒಂದ್ 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಹಂಗ ಈರುಳ್ಳಿ ಟೊಮೆಟೊ ಹಣ್ಣು ಹಾಕೊಂಡಿನಿ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆ ವಿಡಿಯೋನ ನಾನು ನಿಮಗೆ ಹಾಕಿದ್ದೀನಿ, ಯಾರು ನೋಡಿಲ್ಲ ಅದನ್ನ ನೋಡ್ಬೋದು. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅನ್ನ ಹಾಕೊಂಡು ಚೆನ್ನಾಗಿ ಒಂದ್ ಸ್ವಲ್ಪ ಫ್ರೈ ಮಾಡಿ ಮೇಲೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪು ಹಾಕೊಂಡಿನಿ. ಉಪ್ಪು ಮತ್ತೆ ಒಂದ್ ಸ್ವಲ್ಪ ಅರಿಶಿನ ಪುಡಿ, ಮಸಾಲೆ ಪುಡಿನ ನಾನಿಲ್ಲಿ ಹಾಕೊಂತೀನಿ. ಎಲ್ಲ ನಾವು ಸ್ವಲ್ಪ ಅಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿರ್ತೇವಲ್ಲ, ನಾವು ಒಂದ್ ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಘಮ ಬರೋವರೆಗೂ ನಾವು ಅದನ್ನ ಹುರ್ಕೋಬೇಕು. ಹುರ್ಕೊಂಡಾದ ನಂತರ ನಾವು ಅರಿಶಿನ ಪುಡಿ ಮತ್ತೆ ಮಸಾಲೆ ಪುಡಿನ ಹಾಕೊಂಡು ಚೆನ್ನಾಗಿ ಒಂದ್ ಸ್ವಲ್ಪ ಅದನ್ನ ಬೇಯಿಸ್ಕೊಂಡು ಈರುಳ್ಳಿ ಟೊಮೆಟೊ ಹಣ್ಣು ಎಲ್ಲ ಚೆನ್ನಾಗಿ ಘಮ ಬರೋವರೆಗೂ ಅದನ್ನ ಬೇಯಿಸ್ಕೊಂಡು ಆದ ನಂತರ ನೋಡ್ರಿ, ಮಡಕೆ ಕಾಳನ್ನ ಮೊಳಕೆ ಕಟ್ಟಿಟ್ಟಿದ್ನಲ್ಲ, ಆ ಕಾಳನ್ನ ಇದಕ್ಕೆ ಹಾಕಿ ನಾನು ಚೆನ್ನಾಗಿ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಂತೀನಿ. ಮಿಕ್ಸ್ ಮಾಡ್ಕೊಂಡು ಮುಚ್ಚಿ ಒಂದ್ 2 ನಿಮಿಷ ನಾನು ಬೇಯಿಸ್ಕೊಂತೀನಿ ಅದನ್ನ. ಅಂದ್ರೆ ಭಾಳ ಹೊತ್ತು ಏನ್ ಬೇಯಿಸೋದ್ ಬೇಡ, ಯಾಕಂದ್ರೆ ನೀರ್ ಇರಂಗಿಲ್ಲ, ತಳ ಹತ್ತೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಒಂದ್ 2 ನಿಮಿಷ ಅಷ್ಟ ಮುಚ್ಚಿ ಬೇಯಿಸ್ಕೊಂಡು ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು, ಅದಕ್ಕೆ ಅಂದ್ರೆ ಎಷ್ಟು ಬೇಕೋ ಅಷ್ಟಲ್ಲ, ಅದಕ್ಕೆ ಬೇಯಷ್ಟು ಕಾಳು ಎಷ್ಟು ಕಾಳು ಬೇಯಕ್ಕೆ ಎಷ್ಟು ನೀರ್ ಬೇಕೋ ಅಷ್ಟು ನೀರನ್ನ ನಾವಿಲ್ಲಿ ಹಾಕೊಂಡು ಮತ್ತೆ ಮುಚ್ಚಿ ಇದನ್ನ ಬೇಯಿಸ್ಕೋಬೇಕು ನಾವು. ಇದ್ರ ಮೇಲೆ ಸ್ವಲ್ಪ ನೀವು ಹಸಿ ಕೊಬ್ಬರಿ ತುರಿ, ಆಮೇಲೆ ಈಗ ಹಸಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಅದ್ರಲ್ಲೇನೆ ನಾವು ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಬಿನೂ ನೀವು ಇದಕ್ಕ ಹಾಕ್ಬೋದು, ಅದು ಚೆನ್ನಾಗಿರ್ತೈತಿ. ಇಲ್ಲ ಹಸಿ ಕೊಬ್ಬರಿ ತುರಿ ಮತ್ತೆ ಕೊತ್ತಂಬರಿನ ಹಾಕಿದ್ರು ಅದು ಚೆನ್ನಾಗಿರ್ತೈತಿ. ನೋಡ್ರಿ, ನಮ್ಮ ಪಲ್ಯನೂ ರೆಡಿ ಆಗೈತಿ, ಚಪಾತಿನೂ ರೆಡಿ ಆಗೈತಿ. ಇಲ್ಲ ನನ್ ಮಗನಿಗೆ ನಾನು ತಾಟ್ ಹಚ್ಕೊಡಾಕುಂತೀನಿ.
ಇಷ್ಟು ಆತು ನನ್ನ ಕೆಲಸ. ಇಲ್ಲಿ ಒಂದು ಸ್ವಲ್ಪ ಕೆಂಪು ಚಟ್ನಿ ಇತ್ತು, ಕೆಂಪು ಚಟ್ನಿ, ಮಡಕೆ ಕಾಳು ಪಲ್ಯ ಮತ್ತು ಚಪಾತಿ ಇದನ್ನ ರೆಡಿ ಮಾಡಿ ಕೊಟ್ಟೆ. ಮತ್ತೆ ನಮ್ಮ ಮನೆಯವರು, ನನ್ನ ಮಗ ಇಬ್ರು ತಿಂದು ಅವ್ರು ಹೊರಗೆ ಹೋದ್ರು. ಈಗ ನನ್ನ ಕೆಲಸ ನಾನು ಶುರು ಮಾಡ್ಕೊಂತೀನಿ. ಇಲ್ಲಿ ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ ನೋಡ್ರಿ. ಆ ಡಬ್ಬಾನ ಯಾಕೆ ಇಟ್ಟಿದ್ದೀನಿ ಅಂದ್ರೆ ಸಿಂಕ್ ಹತ್ರ ನಾನು, ಇದು ಉಪ್ಪಿನಕಾಯಿ ಫ್ರೆಂಡ್ಸ್. ನೀವು ಉಪ್ಪಿನಕಾಯಿನ ಬಹಳ ದಿನ ಆದ ಕೂಡ ಚೆಲ್ಲಾಕು ಮನ್ಸಾಗಂಗಿಲ್ಲ, ತಿನ್ನಾಕು ಮನ್ಸಾಗಂಗಿಲ್ಲ. ಅದಕ್ಕೋಸ್ಕರ ಇದೊಂದು ಕೆಲಸನ ನೀವು ಮಾಡ್ಬೋದು. ಈ ಉಪ್ಪಿನಕಾಯಿ ಏನಿರುತ್ತಲ್ಲ, ಇದು ಲಿಂಬಿಕಾಯಿ ಉಪ್ಪಿನಕಾಯಿಗಿಂತ ಮಾವಿನಕಾಯಿ ಉಪ್ಪಿನಕಾಯಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತೈತಿ. ನಾ ಅದೇ ಉಪ್ಪಿನಕಾಯಿನ ಹಾಕಿ ನೋಡ್ಲೆ ಈ ಸಮಯ ತೊಳೆದೆ ನಾನು. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವ ಅಂದ್ರೆ ನೀವು ನೋಡ್ಬೋದು. ಇಲ್ಲೇ ಈ ಕಡೆ ಬಲಗ, ಈ ಕಡೆ ಇರೋದು ತೊಳಿದೇ ಇರೋದು, ಈ ಕಡೆ ತೊಳೆದಿರೋದು ಯಾವ್ದು, ತೊಳೆದಿರೋದು ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ. ಯಾವ್ದು ಕ್ಲೀನ್ ಕಾಣ್ತೈತಿ, ಯಾವ್ದು ಕ್ಲೀನ್ ಕಾಣಂಗಿಲ್ಲ ಅಂತ ಹೇಳಂತೆ. ಇಷ್ಟನ್ನು ನಾನು ನೋಡ್ರಿ ದೀಪ ಹಚ್ಚಿಟ್ಟಿದೀನಿ, ದೇವ್ರ ಮುಂದಿನೆಲ್ಲ ಎಲ್ಲ ತೊಳೆದಿದ್ದೀನಲ್ಲ, ಅದೇ ಉಪ್ಪಿನಕಾಯಿನ ಹಾಕಿ ನಾನು ತೊಳೆದಿರೋ. ಅದ್ರಿಂದ ಮುಸುರಿ ಮಾಡಿಲ್ಲ ನಾವು, ಸಪ್ರೇಟ್ ಆಗಿ ಒಂದ್ ಡಬ್ಬದಾಗ ಹಾಕಿ ತೆಗೆದಿಟ್ಟುಕೊಂಡಿದ್ದೆ. ಅದನ್ನ ನಾನು ಇಲ್ಲಿ ಎಲ್ಲಾನು ದೇವ್ರು ತಿಕ್ಕಿ ತೊಳೆದು ಇಟ್ಕೊಂಡಿನಿ. ಒಂದ್ ಸರ್ತಿ ಏನಾದ್ರೂ ವೇಸ್ಟ್ ಆಗಿರುವಂತ ಉಪ್ಪಿನಕಾಯಿ ಇದ್ರೆ ಈ ಟಿಪ್ಸ್ ಅನ್ನ ನೀವು ಫಾಲೋ ಮಾಡ್ಬೋದು. ಈ ಕಡೆ ನಾನು ನನಗೋಸ್ಕರ ಮತ್ತೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಚಪಾತಿನ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಬಿಸಿ ಬಿಸಿ ಚಪಾತಿ ಜೊತೆಗೆ ನಾನು ಉಪ್ಪು ಖಾರ ಎಣ್ಣೆ ಹಚ್ಕೊಂಡ್ ತಿಂತೀನಿ, ಇಲ್ಲ ಉಪ್ಪು ಖಾರ ತುಪ್ಪ ಹಾಕೊಂಡ್ ತಿಂತೀನಿ. ಯಾರು ಈ ಅದನ್ನ ತಿನ್ಬೋದು. ಈ ಚಾ ಜೊತೆಗೆ ಯಾರೆಲ್ಲ ಚಪಾತಿನ ತಿಂತೀರಿ ಅಂತ ಹೇಳಂತ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿರಿ. ನನಗಂತೂ ಬಹಳ ಇಷ್ಟ ಆಗುತ್ತೆ ಬಿಸಿ ಬಿಸಿ ಚಪಾತಿ ಮತ್ತೆ ಚಾ ಹಾಕೊಂಡು ಚಾದೊಳಗೆ ಚಪಾತಿ ಎತ್ಕೊಂಡು ತಿನ್ನೋದು ನನಗೆ ಬಹಳ ಇಷ್ಟ ಆಗುತ್ತೆ. ನಾನು ಅದನ್ನ ನಾನೀಗ ಮಾಡ್ತಿರೋದು. ಇಲ್ಲಿಗೆ ನಾನು ಬ್ಲಾಗ್ ಅನ್ನ ಮುಗಿಸ್ತೀನಿ. ಯಾರಿಗೆಲ್ಲ ಬ್ಲಾಗ್ ಇಷ್ಟ ಆಗೈತಿ, ವಿಡಿಯೋ ಇಷ್ಟ ಆಗೈತಿ, ದಯವಿಟ್ಟು ಒಂದು ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಈ ಬ್ಲಾಗ್ ನಿಮ್ಗೆ ಹೆಂಗ್ ಅನಿಸ್ತು ಅಂತ ಹೇಳಿದ್ರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಹಾಕ್ರಿ. ನಾನು ಚಾ ಜೊತೆಗೆ ಚಪಾತಿ ತಿನ್ನಕ ಈಗ ಹೋಗ್ತಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.